ಈ ಥರ ಆಗಿದೆ.
ಏನಾಯಿತು ಅಂತ ಗೊತ್ತಿಲ್ಲ ಸರ್ ನಮಗೆ. ನಾವು ದಾಸರಳ್ಳಿಯಲ್ಲಿ ವಾಸ ಮಾಡೋದು, ನಮ್ಮ ಜಮೀನು ಇರೋದೆಲ್ಲ ಇಲ್ಲೇನೆ. ನಮ್ಗಿರೋದು ಒಬ್ಬನೇ ಮಗನು, ನಮ್ಮ ಕೈನಲ್ಲಿ ಆಗಲ್ಲ ಅಂತ ಮಾಡಪ್ಪ ಅಂತ ಅವನಿಗೆ ಬಿಟ್ಟಿದ್ದೀವಿ.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಏನು ಮಾಡಿದ್ರ ಎತ್ ಮಾಡಿದ್ರ ನಮಗೊಂದು ಗೊತ್ತಿಲ್ಲ. 3 ತಿಂಗಳಿಂದ ಅವ್ನು ಸುಮಾರು ಈ ಬಯಲ್ಗೆ, ಈ 2 ಎಕರೆ ಬಯಲ್ಗೆ 2 ಲಕ್ಷ, 20 ಲಕ್ಷ ದುಡ್ಡು ಬಂಡವಾಳ ಹಾಕಿದ್ದೇನೆ ಸರ್. ಸರ್, ನಮ್ಗೆ ತುಂಬ ತೊಂದರೆ ಮಾಡ್ತಾಯಿದ್ದಾರೆ ಸರ್. ಈ ಥರ ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ ಸರ್. ಮಗುನ ಸಾಕ್ದಂಗೆ ಸಾಕಿದ್ರಿ ಸರ್, ಮಗುನ ಬೆಳೆನ ಈ ಥರ ಮಾಡಿಬಿಟ್ಟಿದ್ದಾರೆ ಸರ್. ನೀವು ನಮ್ಗೆ ರಕ್ಷಣೆ ಕೊಡಬೇಕು, ನ್ಯಾಯಾಧೀಶರು ಬಂದು ನ್ಯಾಯ ಕೊಡಬೇಕು, ನಮ್ಗಾಗಿರೋ ನಷ್ಟನ ಉಳಿಸ್ಕೊಡ್ಬೇಕು. ನನ್ಗಿರೋದು ಒಬ್ಬನೇ ಮಗನು, ನಮಗೆ ರಾತ್ರಿ ರಾತ್ರಿನೇ ನಾವು ತೋಟದ ಹತ್ರ ಬರಬೇಕು. ಯಾವ ರೀತಿನಲ್ಲಿ ಏನು ಮಾಡ್ತಾರೆ ಅಂತ ನಮಗೆ ಇವಾಗ ಭಯ ಆಗಿದೆ. ನೀವು ಇದನ್ನ ರಕ್ಷಣೆ ಮಾಡಬೇಕು ಸರ್, ರಕ್ಷಣೆ ಮಾಡಿ.
ಈಗ ಎಷ್ಟು ಎಷ್ಟು ಗಿಡ ಹಾಕಿದ್ರಮ್ಮ?
ಇದು 6,000 ಗಿಡ ಹಾಕಿದ್ದೀವಿ ಸರ್.
ಎಷ್ಟು ದಿವಸ ದಿನ ಬೆಳಗ್ಗೆ ಸಾಯಂಕಾಲ ಪೋಷಣೆ ಮಾಡಿದ್ರಿ?
ಹ್ಞೂ, ಪೋಷಣೆ ಮಾಡಿ ರಾತ್ರಿ ರಾತ್ರಿನೇ ಮಗನು ಮನೆಯಲ್ಲಿ ಇರ್ತಾ ಇಲ್ಲ ಸರ್. ನೀರು ಬಿಡೋದು, ಔಷಧಿ ಹೊಡೆಯೋದು, ಇನ್ನು ನಾವು ಆಗಲ್ಲ ಸರ್. ನಮ್ಮ ಯಜಮಾನ್ರಿಗೆ ಶುಗರ್ ಸರ್, ಅವ್ರ ಮನೆಯಲ್ಲೇ ಇರ್ತಾರೆ, ಅವ್ರು ಬರೋದೇ ಇಲ್ಲ ಸರ್. ನೀನೇ ಮಾಡಪ್ಪ ಆಳುಗಳನ್ನ ಇಟ್ಕೊಂಡು ಅಂತೇಳಿ ನಾವು ಅವ್ನಿಗೆ ಬಿಟ್ಟಿದ್ವಿ. ಅವ್ನು ಮಾಡ್ತಾ ಇದ್ದಾನೆ ಸರ್. ಈ ಥರ ಮಾಡ್ತಾ ಇದ್ದಾರೆ. ನಾವು ಯಾವತ್ತು 35 ವರ್ಷದಿಂದ ನಾವು ಮಾಡಿದ್ದೀವಿ, ಭೂಮಿ ಅಮ್ಮ ತಾಯಿ ಕಷ್ಟಪಟ್ಟಿದ್ದೀವಿ. ಈ ಥರ ನಮ್ಗೆ ಯಾವತ್ತೂ ಆಗಿಲ್ಲ ಸರ್. ಈಗಲೇ ಈ ಥರ ಮಾಡಿದ್ದಾರೆ.
ಈಗ ತಹಶೀಲ್ದಾರ್ ಯಾರಾದರೂ ಬಂದಿದ್ರೆ ನಮ್ಮ
ಯಾರು ಬಂದಿಲ್ಲ ಸರ್, ಇನ್ನು ಯಾರು ಬಂದಿಲ್ಲ. ಬರಬೇಕು, ನಮ್ಗೆ ರಕ್ಷಣೆ ಕೊಡಬೇಕು, ನಮ್ಗೆ ನ್ಯಾಯ ಸಿಗಬೇಕು, ನಮ್ಗೆ ಆಗಿರೋ ನಷ್ಟನ ಕಟ್ಕೊಡ್ಬೇಕು. ನನ್ನ ಮಗನಿಗೆ ಉಸ್ತುವಾರಿ ಇರಬೇಕು. ನಮಗಿರೋದು ಒಬ್ಬನೇ ಮಗನು, ನಂಗೆ ದೇವ್ರು ಕೊಟ್ಟಿರೋದು ಎರಡೇ ಕಣ್ಣು ಭಗವಂತನು. ನನ್ನ ಮಕ್ಳಿಗೆ ಏನು ನೋವಾಗಬಾರ್ದು ಸರ್.
ಸರ್, ಇದು ಮೊದಲು ಬಂದು ನಮ್ಮ ತಂದೆಯವರೇ ಮಾಡ್ತಾಯಿದ್ದು. ಆಮೇಲೆ ನಾನು ಇತ್ತೀಚೆಗೆ ಒಂದು 3 ವರ್ಷದಿಂದ ಇದು ಮಾಡಿದ್ದು. ಪ್ಲ್ಯಾನ್ ಮಾಡಿ ಇದು ಈ ಹಾಗಲ್ಕಾಯಿಗೆ ಇವಾಗ ಈ ಸೀಸನ್ನು, ಈ ಸೀಸನ್ ತಕ್ಕಾಗಿ ನಾವು ಮಾಡ್ಬೇಕಂತೇಳಿ ಮುಂದಿನ 6 ತಿಂಗಳು ಮೊದಲೇ ನಾವೆಲ್ಲ ಪ್ಲ್ಯಾನ್ ಮಾಡಿ ಹೊಸ್ದಾಗಿ ಮಣ್ಣೆಲ್ಲ ಹೊಡೆದು, ಕೆರೆ ಮಣ್ಣು ಹೊಡೆದು, ಆಮೇಲೆ ಹೊಸ್ದಾಗಿ ತಂತಿ ಮಾಡಿ, ಹೊಸ್ದಾಗೆಲ್ಲ ಸಂಪ್ ಮಾಡಿ, ನಮ್ಗೆ ನೀರಿನ ಅಭಾವ ಜಾಸ್ತಿ ಇದೆ, ಅದ್ಯಾವುದೋ ಒಂದು ನೀರು ಒಂದಷ್ಟು ಹತ್ರ ಬರೋದ್ರಿಂದ ಸಂಪೆಲ್ಲ ದೊಡ್ಡದು ಮಾಡಿ, ಆ ಖರ್ಚು ವೆಚ್ಚಗಳೆಲ್ಲ ಜಾಸ್ತಿ ಆಯಿತು. ಅದೆಲ್ಲ ಮಾಡಿ ನೋಡಿ ಇದೇ ಟೈಮ್ಗೆ ಮಾಡ್ಬೇಕಂತೇಳಿ 3 ತಿಂಗಳು ಮೊದಲೇ ನಾಟಿ ಮಾಡಿ ಎಲ್ಲ ಮಾಡಿದ್ವಿ. ಕಿಡಿಗೇಡಿಗಳು ಬಂದು ಯಾರೋ ರಾತ್ರಿ ಈ ರೀತಿ ಮಾಡಿಬಿಟ್ಟು ಹೋಗಿದ್ದಾರೆ.
ಎಲ್ಲೆಲ್ಲಿ ಕಟ್ ಮಾಡ್ಕೊಂಡು ಒಳಗಡೆ ಬಂದಿದ್ದಾರೆ, ಏನದು?
ಸರ್, ಇಲ್ಲಿ ನಾವು ಓಪನ್ ಅಂತ ಒಂದು ಜಾಗದಲ್ಲಿ ಇಟ್ಟಿದ್ವಿ. ಅಲ್ಲಿಂದ ಬಂದರು ಅಂತ ಗೊತ್ತಿಲ್ಲ, ಇಲ್ಲ ಎಲ್ಲಿಂದ ಬಂದ್ರು ಅಂತ ಗೊತ್ತಿಲ್ಲ. ಅಲ್ಲಿ ಒಂದು ಜಾಗದಲ್ಲಿ ಮಾತ್ರ ಮೆಶ್ ಓಪನ್ ಮಾಡಿ ಇದರಲ್ಲಿ ಹೋಗಿದ್ದಾರೆ. ಸುಮಾರು ನನ್ನ ಎಂಟೈರ್ ಇದೊಂದು 20 ಲಕ್ಷವರೆಗೂ ನನ್ನ ಬಂಡವಾಳ ಆಗಿದೆ ಸರ್. ಇಷ್ಟು ಲಾಸ್ ಆಗಿದೆ. ನಿನ್ನೆ ಕಟೌಟ್, ಫಸ್ಟ್ ಕಟೌಟ್ ಮಾಡಿದ್ದೆ, 4,000 ರೂಪಾಯಿ ಬಂದಿದೆ ಫಸ್ಟ್ನೇ ಕಟೌಟು. ಫಸ್ಟ್ನೇ ಕಟೌಟ್ ಇನ್ನೇ ಈ ರೀತಿ ಮಾಡಿದ್ದಾರೆ.
ದಯವಿಟ್ಟು ಸರ್, ನಾನು 6,000 ನಾಟಿ ಮಾಡಿದ್ದೆ.
ಈಗೇನು ಎಷ್ಟು ಗಿಡ ಹಾಕಿದ್ರಿ? ಎಷ್ಟು ಎಕರೆ ಬಯಲಿಗೆ
ಸೀಸನ್ ತಕ್ಕಾಗೆ ನಾನು ಮಾಡಿದ್ದೆ. ಎಲ್ಲ ಮೂವಿಂಗ್ ಇತ್ತು. ಇದೇ ರೇಟ್ ಇದ್ರೂ, ಇದೇ ರೇಟ್ 40 ರೂಪಾಯಿ ರೇಟ್ ಇದ್ರೂ ಸುಮಾರು ಒಂದು 25 ಲಕ್ಷ 30 ಲಕ್ಷವರೆಗೂ ನಾವು ಕಾಸು ಮಾಡೇರಿ. ಆ ರೀತಿ ಕಿಡಿಗೇಡಿಗಳು ಬಂದು ರಾತ್ರಿ ಈ ರೀತಿ ಮಾಡಿಬಿಟ್ಟು ಹೋಗಿದ್ದಾರೆ.
ಎಷ್ಟು ಎಕರೆ ಬೈಲಲ್ಲಾಗಿದೆ?
ದಯವಿಟ್ಟು ಸರ್, ಇದು ಬಂದು 3 ಎಕರೆ. ದಯವಿಟ್ಟು ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅವ್ರು ನಮ್ಗೆ ನ್ಯಾಯ ಕೊಡಿಸಿ ಇದು ಪರಿಹಾರ ಏನು ಅಂತ ನೋಡ್ಬೇಕು, ಮಾಡ್ಬೇಕು ಸರ್. ತಮ್ಮಲ್ಲಿ ವಿನಂತಿ.